ಎಲ್ಲರಿಗೂ ನಮಸ್ಕಾರ. Akka Thangi vibe ಚಾನಲ್ಗೆ ಸ್ವಾಗತ.
ಅಕ್ಕ, ನೀನು ಉಳ್ದಿರೋ ಅನ್ನದಿಂದ ಚಕ್ಲಿ ಮಾಡ್ತೀಯಲ್ಲ, ಅದರ ರೆಸಿಪಿ ಹೇಳ್ತೀಯಾ?
ಆ ಚಕ್ಲಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬಾ. ಫಸ್ಟು ನಾನು ಒಂದು ಬಟ್ಲಾಗೋಷ್ಟು ಉಳಿದಿರೋ ಅನ್ನ ತೊಗೊಂಡಿದ್ದೀನಿ. ಮತ್ತು ಮುಕ್ಕಾಲು ಬಟ್ಲಾಗೋಷ್ಟು ಹುರ್ಕಡ್ಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರ ಪುಡಿ, ಮತ್ತು ಓಂಕಾಳು, ಜೀರಿಗೆ, ಸ್ವಲ್ಪ ಇಂಗು ಮತ್ತು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಒಂದು ಮಿಕ್ಸಿ ಜಾರ್ಗೆ ಹುರ್ಗಡ್ಲೆ ತೊಗೊಂಡು ನೈಸಾಗಿ ಪುಡಿ ಮಾಡಿಬಿಟ್ಟು ಒಂದು ಪಾತ್ರೆಗೆ ಹಾಕೋ. ಆಮೇಲೆ ಅದೇ ಜಾರ್ಗೆ ಅನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನು ರುಬ್ಕೊ. ಈ ಥರ ರುಬ್ಕೊಂಡ್ಮೇಲೆ ಅದನ್ನು ಪಾತ್ರೆಗೆ ಹಾಕು. ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಹಿಂಗು, ಜೀರಿಗೆ, ಓಂಕಾಳು, ಬಿಳಿ ಎಳ್ಳು, ಸ್ವಲ್ಪ ಖಾರ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಮುಂಚೆನೇ ಹಾಕಿರೋದ್ರಿಂದ ನೋಡ್ಬಿಟ್ಟು ಹಾಕು. ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊ. ಈ ಥರ ಆದಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕು. ಚಕ್ಲಿ ಒಳಗೆ ಎಣ್ಣೆ ಸವರ್ಬಿಟ್ಟು ಹಿಟ್ಟನ್ನ ಅದರೊಳಗಡೆ ಹಾಕು. ಈ ಥರ ಕ್ಲೀನಾಗಿ ಒತ್ಕೊ. ಚಕ್ಲಿ ಒತ್ತಬೇಕಾದ್ರೇ ಎಣ್ಣೆ ಕಾಯಕ್ಕೆ ಇಟ್ಕೊ. ಆಮೇಲೆ ಕಾದಿರೋ ಎಣ್ಣೆಗೆ ಒಂದೊಂದಾಗೇ ಹಾಕು. ನೆನಪಿರಲಿ, ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು, ಇಲ್ಲ ಅಂದರೆ ಒಳಗಡೆ ಬೆಂದಿರಲ್ಲ.
ಎರಡು ಕಡೆನೂ ಚೆನ್ನಾಗಿ ಬೇಯಿಸ್ಕೊ. ಚಕ್ಲಿ ಏನೋ ರೆಡಿ ಆಯಿತು. ಇವಾಗ ಹೇಗಿದೆ ಅಂತ ಜೋಶನ ಕೇಳೋಣ ಬಾ. ಹೇಗಿದೆಯೋ ಜೋಶು?
Yummy, yummy, tasty chakli.
ಓ, ಒಳ್ಳೆ ರಿವ್ಯೂ ಕೊಟ್ಟೆ ಜೋಶನ್, thank you. Next ನಮ್ಮ ಅಕ್ಕನ ಕೈಲಿ ಯಾವ ರೆಸಿಪಿ ಮಾಡಿಸ್ಲಿ ಅಂತ ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.